ಆ ಥರ ಪಾಪ ಒಬ್ಬ ಡೈರೆಕ್ಟ್ರು ಏನು ಮಾಡಿದ್ದಾರೆ, ಕರೆಸಿ ಏನು ಏನು ಆಪ್ರೇಷನ್ ಅಂತ ಹೇಳೋದು, ಅದು ಹೇಳೋಕ್ಕೆ ಬರಲ್ಲ ನಮಗೆ.
String operation.
Option.
Sting operation.
ಅದೇನೋ ಮಾಡಿಕೊಂಡು ಮಾಡಿದ್ರು ಮೊನ್ನೆ ಟ್ರೋಲಲ್ಲ. ಅದು ಬೇಡ ಸರ್, ಸೌಜನ್ಯದ ಮಾಡಿ ಸರ್. ಧರ್ಮಸ್ಥಳ ಸೌಜನ್ಯದ ಮಾಡಿ ಸರ್. ಈಗ ಎಲ್ಲರೂ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ ಸರ್. ಆ ಮಗು ಹೆಸರು ಹೇಳ್ಕೊಂಡು ಎಷ್ಟು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ. ಎಲ್ಲಿ ಸರ್ ಈಗ ಹೋರಾಟ ಮಾಡೋರೆಲ್ಲ ಮಂಜುನಾಥ ಸ್ವಾಮಿ ಅಲ್ಲಿದ್ದಾರೆ ಅಂತ ಸತ್ಯ ಇದ್ದರೆ ನಡಿ ಸರ್, ಈಶ್ವರ ಮೇಲೆ ಸತ್ಯ ಮಾಡಿಬಿಡೋಣ, ನಾನು 1 ರೂಪಾಯಿ ತೊಗೊಳ್ತಾ ಇಲ್ಲ, 1 ರೂಪಾಯಿ ತಿಂತಾ ಇಲ್ಲ ಅಂತೇಳಿ. ಅಯ್ಯ, ಆ ಮಗು ಹೆಸರು ಹೇಳಿ ಇನ್ಕ್ಲೂಡ್ ಅವ್ರ ಸಂಬಂಧನೂ ಸೇರಿ ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಇಲ್ಲ ಅಂತ ಹೇಳ್ತಾ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಆ ಮಗು ಸತ್ಯ ಎಲ್ಲ ಸ್ವರ್ಗದಲ್ಲಿರ್ಬೋದು ಅನ್ನೋ ಆ ಮಗುಗೆ ಅನ್ಯಾಯ ಆಗಿದ್ದು ಸರ್. ಈ ಸರ್ಕಾರ, ಈ ರಾಜಕೀಯ ವ್ಯಕ್ತಿಗಳು, ಈ ಹೋರಾಟಗಳು ಯಾರು ಅವ್ರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ ಸರ್. ಕೊಡೋದು ಒಬ್ಬನೇ ಸರ್, ಆ ಮಂಜುನಾಥ ಸ್ವಾಮಿ. ನಿಜವಾಗ್ಲೂ ಆ ಧರ್ಮಸ್ಥಳದಲ್ಲಿ ಇದ್ದರೆ ಅವ್ರು ಯಾರು ಅನ್ಯಾಯ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕಂದೇಳಿ ನಾನು ಮನಸ್ಪೂರ ಕೇಳ್ತಾ ಇದ್ದೀನಿ ಸರ್.